ಈ ಡ್ರಗ್ಸ್ ಮಾಫಿಯಾ ಪಕ್ಕದಲ್ಲಿರ್ತಕ್ಕಂಥ ಬಾಂಗ್ಲಾದೇಶಿಗರು ಮತ್ತೆ ಪಾಕಿಸ್ತಾನದವರು ಮತ್ತೆ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥವ್ರು ನಮ್ಮ ಕರ್ನಾಟಕಕ್ಕೆ ಬಂದ್ರೆ, ಅದು ಕೋಲಾರಕ್ಕೆ ಬಂದ್ರೆ, ಅವರಿಗೆ ಇಲ್ಲಿರ್ತಕ್ಕಂಥ S D P Popular Front of India ಏನು ಸಂಘಟನೆಗಳಿದ್ದಾವೆ, ಅವರು ಪಾಕಿಸ್ತಾನ ಏಜೆಂಟ್ ಅಂತ ಏನು ವರ್ತನೆ ಮಾಡ್ತಾ ಇದ್ದಾರೆ, ಅವರು ನಾಲ್ಕೈದು ಸಾವಿರ ಹಣ ಇಸ್ಕೊಂಡು ಅವರಿಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ವೋಟರ್ ಐಡಿಗಳು ಇದನ್ನೆಲ್ಲ ಮಾಡ್ಕೊಡೋದ್ರ ಮುಖಾಂತರ ದೇಶದ್ರೋಹಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಮುಖಂಡರುಗಳು, ನಮಗೆ ಆ ಕಮ್ಯುನಿಟಿಯಿಂದ ಬಂದಂಥವ್ರಿಗೆ ನಾವು ರಕ್ಷಣೆ ಕೊಟ್ರೆ ನಮಗೆ ವೋಟ್ ಆಗುತ್ತೆ ಅದು ಅಂತ ಹೇಳಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋದಕ್ಕೋಸ್ಕರ ಇಡೀ ದೇಶದಲ್ಲಿರ್ತಕ್ಕಂಥ ನಮ್ಮ ಮುಸಲ್ಮಾನ್ ಬಾಂಧವರು ಏನಿದ್ದಾರೆ ಅವ್ರಿಗೆ ಏನು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಾಂದ್ರೆ ದೇಶದಲ್ಲಿ ಸಿಗ್ಬೇಕಾಗಿದ್ದಂಥ ಸವಲತ್ತುಗಳನ್ನ ಕಿತ್ತು ಪಾಕಿಸ್ತಾನದಿಂದ ನುಸುಳುಕೋರರಿಗೆ, ಬಾಂಗ್ಲಾದೇಶದಿಂದ ಏನು ನುಸುಳುಕೋರರಿದ್ದಾರೆ ಅಕ್ರಮವಾಗಿ ಬಂದಿರತಕ್ಕಂಥವ್ರಿಗೆ ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಈ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಗೊತ್ತಾಗಿದೆ.